ಈ ಶಾಲೆಯ ದೈಹಿಕ ಶಿಕ್ಷಕರಾದಂತಹ ಕರಿಬಸಪ್ಪನವರೇ ಹಾಗೂ ನನ್ನ ಎಲ್ಲ ಶಿಕ್ಷಕ ಬಂಧುಗಳೇ, ಇಂದು ಸ್ವಾಮಿ ವಿವೇಕಾನಂದರವರ ಜನ್ಮ ದಿನಾಚರಣೆ. ಇದನ್ನ ರಾಷ್ಟ್ರೀಯ ಯುವ ದಿನಾಚರಣೆಯಾಗಿ ಆಚರಣೆ ಮಾಡ್ತೀವಿ. ನಿಮ್ಮೆಲ್ಲರಿಗೂ ರಾಷ್ಟ್ರೀಯ ಯುವ ದಿನಾಚರಣೆಯ ಶುಭಾಶಯಗಳು. ಜಗತ್ತಿನ ಇತಿಹಾಸದ ಉದ್ದಕ್ಕೂ ಕಾಲಕಾಲಕ್ಕೆ ಅನುಗುಣವಾಗಿ ಹಲವಾರು ಸಾಧು ಸಂತರು, ಮಹಾನ್ ಪುರುಷರು, ದಾರ್ಶನಿಕರು ಈ ನಮ್ಮ ಪುಣ್ಯಭೂಮಿಯಾದಂತಹ ಭಾರತ ದೇಶದಲ್ಲಿ ಜನ್ಮ ತಾಳಿದ್ದಾರೆ. 19ನೇ ಶತಮಾನದಲ್ಲಿ ಇಡೀ ವಿಶ್ವದಲ್ಲೇ ಹಿಂದೂ ಧರ್ಮದ ಕೀರ್ತಿ ಪತಾಕೆಯನ್ನು ಇಡೀ ಪ್ರಪಂಚದಾದ್ಯಂತ ಆರಿಸಿದಂತಹ ಮಹಾನ್ ಸಂತ, ಭಾರತದಲ್ಲಿ ಸಾಮಾಜಿಕ ಧಾರ್ಮಿಕ ಜಾಗೃತಿಯನ್ನು ಮೂಡಿಸಿದಂತಹ ಒಬ್ಬ ಶ್ರೇಷ್ಠ ಸಮಾಜ ಚಿಂತಕ, ದಾರ್ಶನಿಕ ಹಾಗೂ ಸಮಾಜ ಸುಧಾರಕರು ಯಾರಪ್ಪ ಅಂದರೆ ಸ್ವಾಮಿ ವಿವೇಕಾನಂದರವರು. ನಮ್ಮ ದೇಶದಲ್ಲಿ ಹಿಂದಿನ ಶತಮಾನಗಳಿದ್ದಂತಹ ಕಂದಾಚಾರ ಇರ್ಬೋದು, ಮೂಢನಂಬಿಕೆಗಳಿರ್ಬೋದು, ಇಂತಹ ಅಜ್ಞಾನದ ಕೂಪದಲ್ಲಿದ್ದಂತಹ ಭಾರತೀಯರನ್ನ ಕತ್ತಲೆಯಿಂದ ಜ್ಞಾನದ ಕಡೆಗೆ, ಅಂದರೆ ಬೆಳಕಿನ ಕಡೆಗೆ ಕರ್ಕೊಂಡು ಹೋದಂತಹ ಶ್ರೇಷ್ಠ ಮಾನವ ಯಾರಪ್ಪ ಅಂದರೆ ಅದು ನಮ್ಮ ಭಾರತಾಂಬೆಯ ಹೆಮ್ಮೆಯ ಪುತ್ರ ಸ್ವಾಮಿ ವಿವೇಕಾನಂದರವರು. ವಿವೇಕಾನಂದರವರು 1873 ಜನವರಿ 12ನೇ ತಾರೀಕು ಕಲ್ಕತ್ತಾದಲ್ಲಿ ಜನಿಸ್ತಾರೆ. ಅವರ ತಂದೆಯ ಹೆಸರೇನಪ್ಪ ಅಂದರೆ ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿ ದೇವಿ ಅಂತ. ಅವರ ತಂದೆ ಹೆಸರು ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿ ದೇವಿ. ಈ ವಿವೇಕಾನಂದವರ ಮೊದಲನೇ ಹೆಸರೇನಪ್ಪ ಅಂದ್ರೆ ನರೇಂದ್ರನಾಥ ದತ್ತ ಅಂತ. ನರೇಂದ್ರನಾಥ ದತ್ತ ಅಂತ. ಅವರ ಅಧ್ಯಯನದಲ್ಲಿ, ಅಂದ್ರೆ ಓದ್ಬೇಕಾದ್ರೆ ಅವ್ರಿಗೆ ತುಂಬಾ ಏಕಾಗ್ರತೆ ಇತ್ತು. ಇದು ನೀವೆಲ್ಲ ಕಥೆನ ಕೇಳಿರ್ತೀರ. ಅವರು ಪಾರ್ಕಲ್ಲಿ ಕುತ್ಕೊಂಡು ಓದ್ತಾ ಇರ್ತಾರೆ. ಓದ್ತಿರ್ಬೇಕಾದ್ರೆ ಅವ್ರ ಮೇಲೆ ಹಾವು ಹೋಗಿರುತ್ತೆ. ಆ ಹೋದ್ರು ಸಹ ಅವ್ರು ಎಷ್ಟಾಗಿಲ್ಲ, ಅಷ್ಟರ ಮಟ್ಟಿಗೆ ಅವರು ಓದ್ತಿರ್ತಾರೆ. ಅಷ್ಟು ಏಕಾಗ್ರತೆ ಸ್ವಾಮಿ ವಿವೇಕಾನಂದರಲ್ಲಿ ಇತ್ತು ಅಂತ. ಹೀಗಾಗಿ ನಂತರ ಪದವಿ ಪರೀಕ್ಷೆನ ಪಾಸ್ ಮಾಡಿ ಕಾನೂನು ಅಭ್ಯಾಸ ಎಲ್ಲ ಲಾನ ಓದ್ತಾರೆ. ಅದಾದ್ಮೇಲೆ ಏನು ಮಾಡ್ತಾರಪ್ಪ ಅಂದರೆ ರಾಮಕೃಷ್ಣ ಪರಮಹಂಸರ ನೆಚ್ಚಿನ ಶಿಷ್ಯರಾಗಿ ಅವ್ರ ಹತ್ರ ಕರೀತಾರೆ.
ಆ ಪರಮಹಂಸರ ಬಳಿಗೆ ತೆರಳಿ ಅಲ್ಲಿ ಸನ್ಯಾಸ ದೀಕ್ಷೆಯನ್ನು ಪಡೆದು ರಾಮಕೃಷ್ಣ ಪರಮಹಂಸರ ಪರಮ ಶಿಷ್ಯರಾಗಿ ಪರಿವರ್ತನೆ ಆಗ್ತಾರೆ. ಅದಾನಂತರ ಇಡೀ ಭಾರತ ದೇಶವನ್ನ ತನ್ನ ಕಾಲ್ನಡಿಗೆಯಲ್ಲಿ ಸಂಚರಿಸಿ ಕನ್ಯಾಕುಮಾರಿ ಅಂತ ಕೇಳಿದರು, ಭಾರತದ ದಕ್ಷಿಣದ ತುದಿ. ಆ ಕನ್ಯಾಕುಮಾರಿ ಭೂಶಿರದಲ್ಲಿ ಧ್ಯಾನಸ್ಥರಾಗಿ ಅಲ್ಲಿಂದ ದೇಶ ಸೇವೆಯನ್ನ ಮಾಡ್ತಾರೆ. 1893ನೇ ಇಸ್ವಿಯಲ್ಲಿ ಅಮೆರಿಕ ದೇಶದಲ್ಲಿ ಚಿಕಾಗೋ ನಗರದಲ್ಲಿ ವಿಶ್ವ ಧರ್ಮ ಸಮ್ಮೇಳನ ಅಂತೇಳಿ ನಡೆಯುತ್ತೆ. ಇಡೀ ಪ್ರಪಂಚದ ಯಾವ್ಯಾವ ಧರ್ಮಗಳಿದ್ದಾವೋ ಆ ಧರ್ಮದ ಎಲ್ಲ ಪ್ರತಿಪಾದಕರು ಅವತ್ತೇ ಆ ಸಭೆಯಲ್ಲಿ ಭಾಗವಹಿಸುತ್ತಾರೆ. ಆಗ ನಮ್ಮ ಭಾರತ ದೇಶದ ಪರವಾಗಿ ಸ್ವಾಮಿ ವಿವೇಕಾನಂದರು ಅಲ್ಲಿಗೆ ತೆರಳಿರ್ತಾರೆ. ಆಗ ಅವರು "My dear American brothers and sisters" ಅಂತ ಹೇಳ್ತಾರೆ. ಅಷ್ಟೇ ಹೇಳಿದ್ದು 5 ನಿಮಿಷದ ಕಾಲ ಇಡೀ ಸಭೆನೇ ಎದ್ದು ಚಪ್ಪಾಳೆ ತಟ್ತಾರೆ. ಅಂದ್ರೆ ಅಷ್ಟು ಶಕ್ತಿ ಯಾರಿಗಿತ್ತಪ್ಪ ಅಂದ್ರೆ ಸ್ವಾಮಿ ವಿವೇಕಾನಂದರವರ ನುಡಿಗೆ ಇತ್ತು. ಯಾವುದೋ ಒಂದು ದೇಶದಲ್ಲಿ ಹೋಗಿ ಆ ದೇಶದ ಜನರೇ ಎದ್ದು ನಿಂತ್ಕೊಂಡು ಚಪ್ಪಾಳೆ ತಟ್ಟಬೇಕು ಅಂದ್ರೆ ಸುಮ್ಮನೆ ಅಲ್ಲ. ಆ ಎಲ್ಲ ಧರ್ಮಗಳಿಗಿಂತ ಶ್ರೇಷ್ಠ ಧರ್ಮ ಅಂತ ಅವ್ರು ಹೇಳಿಲ್ಲ. ನಮ್ಮ ಹಿಂದೂ ಧರ್ಮ ಯಾಕೆ ಶ್ರೇಷ್ಠ ಅಂತ ಹೇಳ್ತು. ಹಾಗಾಗಿ ಯಾವಾಗ ಅಮೆರಿಕ ದೇಶದ ನನ್ನ ಸೋದರ ಸಹೋದರಿ ಅಂತ ಹೇಳಿದಷ್ಟು ಇಡೀ ಸಭೆ ಎದ್ದು ಚಪ್ಪಾಳೆ ತಟ್ಟುತ್ತೆ. ಅಂತ ಧೀರವಾಣಿ ಯಾರಾಗಿತ್ತಪ್ಪ ಅಂದ್ರೆ ನಮ್ಮ
ಸ್ವಾಮಿ
ಸ್ವಾಮಿ ವಿವೇಕಾನಂದರು. ಹೀಗಾಗಿ ಆ ಚಿಕಾಗೋ ಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಿದ ಮೇಲೆ ಅಲ್ಲಿ ಅವರ ಭಾಷಣವನ್ನು ಕೇಳಿ ಸಾಕಷ್ಟು ಜನ ಅವರ ಶಿಷ್ಯರಾಗಿ ಪರಿವರ್ತನೆಯಾಗಿ ಇಡೀ ವಿಶ್ವದಲ್ಲೇ ನಮ್ಮ ಧರ್ಮದ ಬಗ್ಗೆ ಅಥವಾ ಭಾರತೀಯರ ಸಂಸ್ಕೃತಿಯ ಬಗ್ಗೆ ಇಡೀ ವಿಶ್ವನೇ ನಮ್ಮನ್ನ ನೋಡುವ ಹಾಗೆ ಮಾಡಿದ್ದು ಯಾರಪ್ಪ ಅಂದ್ರೆ ಸ್ವಾಮಿ ವಿವೇಕಾನಂದರು. ಹೀಗಾಗಿ 1897 ಇಸ್ವಿಯಲ್ಲಿ ಮತ್ತೆ ವಾಪಸ್ ನಮ್ಮ ಭಾರತ ದೇಶಕ್ಕೆ ಬರ್ತಾರೆ. ಸೊ ಭಾರತ ದೇಶಕ್ಕೆ ಬಂದ ಮೇಲೆ ಹಲವಾರು ಚರ್ಚಾ ಸಭೆಗಳಲ್ಲಿ ಭಾಗವಹಿಸ್ತಾರೆ. ಭಾಗವಹಿಸಿ ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರದವರೆಗೆ ಹಲವಾರು ಉಪನ್ಯಾಸ ಯಾತ್ರೆಗಳನ್ನು ನಡೆಸಿ ಇಡೀ ಯುವಕರಲ್ಲಿ ಜಾಗೃತಿಯನ್ನು ಮೂಡಿಸ್ತಾರೆ. ಅಂದ್ರೆ ಇಡೀ ನಮ್ಮ ಭಾರತ ದೇಶದ ಯುವ ಜನತೆ ಸ್ವಾಮಿ ವಿವೇಕಾನಂದರವನ್ನ ಒಬ್ಬ ಗುರು ತರ ನೋಡುತ್ತೆ. ಜನರ ಸಮಗ್ರ ಅಭಿವೃದ್ಧಿಗಾಗಿ, ಭಾರತ ದೇಶದ ಸಮಾಜದ ಅಭಿವೃದ್ಧಿಗಾಗಿ ಶ್ರೀ ರಾಮಕೃಷ್ಣ ಮಿಷನ್ ಎನ್ನುವಂತಹ ಸಂಸ್ಥೆಯನ್ನ ಪ್ರಾರಂಭ ಮಾಡ್ತಾರೆ. ಹೀಗಾಗಿ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲೂ ಭಾಗವಹಿಸಕ್ಕೆ ಅವರು ಯುವ ಜನರಲ್ಲಿ ಜಾಗೃತಿ ಮೂಡಿಸ್ತಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಸ್ವಾಮಿ ವಿವೇಕಾನಂದ ಚಿಂತನೆ ಸ್ತ್ರೀಯರ ಬಗ್ಗೆ ಹೆಚ್ಚಾಗಿತ್ತು. ಸ್ತ್ರೀಯರಲ್ಲೂ ಸಹ ಅವರನ್ನ ಜಾಗೃತಿ ಮೂಡಿಸುವಂತ ನಿಟ್ಟಿನಲ್ಲಿ ಸ್ತ್ರೀಯರು ಉದ್ಧಾರ ಆದ್ರೆ ಮಾತ್ರ ನಮ್ಮ ರಾಷ್ಟ್ರ ಉದ್ಧಾರ ಆಗುತ್ತೆ. ಹೀಗಾಗಿ ಸ್ತ್ರೀಯರಿಗೂ ಸಹ ಸಾಕಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಹೀಗಾಗಿ ಸ್ವಾಮಿ ವಿವೇಕಾನಂದರವರ ಚಿಂತನೆಗಳೇನಿದಾವೋ ಆ ಎಲ್ಲ ವಿಚಾರಧಾರೆಗಳು ಸರ್ವಕಾಲಕ್ಕೂ ಇವತ್ತಿನ ಕಾಲಕ್ಕೆಲ್ಲ ಮುಂದೆ ಬಂದು ನೋಡಿದ್ರು ಸಹ ಅವು ಮಾನ್ಯ ಆಗಿರ್ತವೆ, ನಮ್ಮೆಲ್ಲರ ಬದುಕಿಗೆ ದಾರಿದೀಪಗಳಾಗ್ತವೆ. ಸ್ವಾಮಿ ವಿವೇಕಾನಂದರು 1902ನೇ ಇಸ್ವಿ ಜುಲೈ 4ನೇ ತಾರೀಕು ತಮ್ಮ ಕೇವಲ 39ನೇ ವಯಸ್ಸಲ್ಲಿ ಅವರು ದೈವಾಧೀನರಾಗ್ತಾರೆ. ಭೂಮಿ ಮೇಲೆ ಇದ್ದಿದ್ದು ಕೇವಲ 39 ವರ್ಷ ಅಷ್ಟೇ. 39 ವರ್ಷ ಇದ್ರೂ ಸಹ ಇಡೀ ಪ್ರಪಂಚ ಇವತ್ತು ಸಹ ನಾವು ಅವ್ರನ್ನ ಮರಿದಂಥ ದಿನ. ಅಷ್ಟು ಅವರು ಜಗತ್ತಿಗೆ ನಮ್ಮ ಭಾರತ ಸಂಸ್ಕೃತಿಯನ್ನು ಪರಿಚಯ ಮಾಡಿಕೊಡ್ತಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಭಾರತೀಯರಾಗಿ ನಮ್ಮ ಸಂಸ್ಕೃತಿಯ ಬಗ್ಗೆ ಹೆಚ್ಚು ತಿಳಿಬೇಕು. ಯುವ ಜನರು ಮನಸ್ಸು ಮಾಡಿದ್ರೆ, ಯುವ ಶಕ್ತಿ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಒಂದು ಉತ್ತಮ ನಿದರ್ಶನ ಯಾರಾದ್ರೂ ಇದ್ರೆ ಅವ್ರು ಯಾರಪ್ಪ ಅಂದ್ರೆ ನಮ್ಮ ಸ್ವಾಮಿ ವಿವೇಕಾನಂದರು. ಜೊತೆಗೆ ಜನವರಿ 12ನೇ ತಾರೀಕು ಸ್ವಾಮಿ ವಿವೇಕಾನಂದರವರ ಜನ್ಮದಿನ. ಹಾಗಾಗಿ 1984ನೇ ಇಸ್ವಿಯಿಂದ ನಮ್ಮ ಭಾರತ ಸರ್ಕಾರ ಸ್ವಾಮಿ ವಿವೇಕಾನಂದರವರ ಜನ್ಮ ದಿನಾಚರಣೆಯನ್ನ ರಾಷ್ಟ್ರೀಯ ಯುವ ದಿನವನ್ನಾಗಿ ಆಚರಣೆ ಮಾಡ್ತಾ ಬರ್ತಿದೆ. ಯಾಕೆ ಯುವ ದಿನವನ್ನಾಗಿ ಆಚರಣೆ ಮಾಡಬೇಕು ಅಂತಂದ್ರೆ, ಸ್ವಾಮಿ ವಿವೇಕಾನಂದರ ತತ್ವಗಳು, ಆದರ್ಶಗಳು ಇವೆಲ್ಲವೂ ಸಹ ಭಾರತದ ಯುವ ಜನತೆಯನ್ನ ದೊಡ್ಡ ಸಂಪನ್ಮೂಲ ಮತ್ತೆ ಸ್ಫೂರ್ತಿಯ ಮೂಲ ಅಂತೇಳಿ ಗುರುತಿಸಿ 1985ರ ನಂತರ ಪ್ರತಿ ವರ್ಷ ಜನವರಿ 12ನೇ ತಾರೀಕು ಅವರ ಜನ್ಮ ದಿನಾಚರಣೆಯನ್ನ ರಾಷ್ಟ್ರೀಯ ಯುವ ದಿನವನ್ನಾಗಿ ಆಚರಣೆ ಮಾಡ್ತಾ ಬರ್ತಾರೆ. ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಇದು ಯಾರು ಹೇಳಿದ್ದು?
ಸ್ವಾಮಿ ವಿವೇಕಾನಂದರು.
ಇದು ಸ್ವಾಮಿ ವಿವೇಕಾನಂದವರು ಯಾರಿಗೆ ಹೇಳಿದ್ದಪ್ಪ ಅಂದ್ರೆ ನಮ್ಮ ಭಾರತದ ಯುವ ಶಕ್ತಿಗೆ. ಯುವ ಶಕ್ತಿ ಅಂದ್ರೆ ಅದು ದೇಶದ ಶಕ್ತಿ. ಇವತ್ತೇ ನಾವು ನೀವೆಲ್ಲರೂ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಅಂತಹ ಶಕ್ತಿ ಯಾರಲ್ಲಿ ಇದೆಯಪ್ಪ ಅಂದ್ರೆ ಅದು ಕೇವಲ ಯುವಕರಲ್ಲಿದೆ ಅಂತೇಳಿ. ಈ ಯುವ ಶಕ್ತಿ ನಮ್ಮ ದೇಶದ ದೊಡ್ಡ ಸಂಪನ್ಮೂಲ. ಹೀಗಾಗಿ ಸ್ವಾಮಿ ವಿವೇಕಾನಂದರವರು ನಮ್ಮ ಯುವ ಶಕ್ತಿಯ ಮೇಲೆ ಸಾಕಷ್ಟು ಭರವಸೆಯನ್ನು ಮೂಡಿಸಿದ್ರು. ಹಾಗಾಗಿ ಅವರ ಜನ್ಮದಿನವನ್ನ ರಾಷ್ಟ್ರೀಯ ಯುವ ದಿನವನ್ನಾಗಿ ಆಚರಣೆ ಮಾಡ್ತಾ ಬರ್ತಿದ್ದೀವಿ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತಹ ಕೌಶಲ್ಯಗಳು, ನಾವು ಗಳಿಸುವಂತಹ ಕೌಶಲ್ಯಗಳು ಇವು ನಮ್ಮ ಸರ್ವತೋಮುಖ ಅಭಿವೃದ್ಧಿಗೆ ಪೂರಕವಾಗಿರ್ತವೆ. ಹೀಗಾಗಿ ಮಕ್ಕಳೇ, ನಾವೆಲ್ಲರೂ ಸಹ ಸ್ವಾಮಿ ವಿವೇಕಾನಂದರ ಚಿಂತನೆಗಳನ್ನ ಮೈಗೂಡಿಸ್ಕೊಂಡು ನಾವೇನ್ ಮಾಡ್ಬೇಕು ಅಂದ್ರೆ, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತೇಳಿ. ನಿಮ್ಮ ಗುರಿಗಳು ಏನೇನು ಕನಸನ್ನ ಕಂಡಿದ್ದೀರೋ ಆ ಕನಸನ್ನ ಈಡೇರ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು? ಇವಾಗಿಂದಲೇ ಅದಕ್ಕೆ ಪೂರಕವಾಗಿ ನಿಮ್ಮ ಜೀವನವನ್ನ ರೂಪಿಸ್ಕೊಳ್ಬೇಕು. ಹೀಗಾಗಿ ನಾವು ಜೀವನದಲ್ಲಿ ಮುಂದೆ ಬರಬೇಕು ಅಂದ್ರೆ ಇಂತಹ ದಾರ್ಶನಿಕರ, ಮಹಾಚಿಂತಕರ ಚಿಂತನೆಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗುತ್ತೆ. ಉತ್ತಮ ಜೀವನ ಮೌಲ್ಯವನ್ನು ಅಳವಡಿಸ್ಕೊಂಡು ಆರೋಗ್ಯಕರ ಜೀವನದತ್ತ ಗಮನ ಹರಿಸಿ ನಾಳಿನ ಸಂತುಷ್ಟ ಮತ್ತು ಸುರಕ್ಷಿತ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂದ್ರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಹಾಗಾಗಿ ನಾವು ನೀವೆಲ್ಲರೂ ಒಟ್ಟಿಗೆ ನಮ್ಮ ದೇಶದ ಸಾಂಸ್ಕೃತಿಕ ಮತ್ತು ಸಾಂಪ್ರದಾಯಿಕ ಮೌಲ್ಯವನ್ನು ಅಳವಡಿಸಿಕೊಂಡು ನಮ್ಮ ದೇಶದ ಶ್ರೀಮಂತಿಕೆಯನ್ನು, ಅಂದರೆ ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನ ನಾವು ಹೆಚ್ಚುಗೊಳಿಸಿದಾಗ ಮಾತ್ರ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ನಾವೆಲ್ಲರೂ ಸಹ ನಮ್ಮ ಗುರಿ ಮುಟ್ಟುವ ತನಕ, ನಿಮ್ಮ ಗುರಿ ಯಾವುದಪ್ಪ ಅಂದ್ರೆ SSLC ಪರೀಕ್ಷೆ ಒಂದೇ ಅಲ್ಲ, ನಿಮ್ಮ ಜೀವನದಲ್ಲಿ ಏನಾಗಬೇಕು ಅಂತ ಅನ್ಕೊಂಡಿರಲ್ವಾ, ಅದಾಗಬೇಕು ಅಂದ್ರೆ ಇವತ್ತಿನ ನೀವೆಲ್ಲರೂ ಪಣ ತೊಡಬೇಕು. ಒಂದ್ಸರಿ ಎಲ್ಲರೂ ಜೋರಾಗಿ ಹೇಳಿ ಹೇಳಿ, ಮುಂದಕ್ಕೆ ಹೇಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಈ ಘೋಷಣೆಯನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನೀವೆಲ್ಲರೂ ಸಹ ನಿಮ್ಮ ಜೀವನದಲ್ಲಿ ನಿಮ್ಮ ಗುರಿಯನ್ನ ತಲುಪಿ ಅವರ ಆಶೀರ್ವಾದ ಸದಾ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ರಾಷ್ಟ್ರೀಯ ಯುವ ದಿನದ ಶುಭಾಶಯಗಳು ಹೇಳ್ತಾ ನಿಮ್ಮೆಲ್ಲರಿಗೂ ರಾಷ್ಟ್ರೀಯ ಯುವ ದಿನದ ಶುಭಾಶಯಗಳು, ಧನ್ಯವಾದಗಳು.
ಈ ವೇದಿಕೆ ಮೇಲೆ ಆಸೀನರಾಗಿರುವ ಮುಖ್ಯ ಶಿಕ್ಷಕರಿಗೆ ಹಾಗೂ ಶಿಕ್ಷಕರಿಗೆ ಹಾಗೂ ಸ್ನೇಹಿತರಿಗೆ ರಾಷ್ಟ್ರೀಯ ಯುವ ದಿನದ ಶುಭಾಶಯಗಳು. ವಿವೇಕಾನಂದರು ಸಾಮಾಜಿಕ ಸಂಕಟ, ಸಿಟ್ಟು, ಸ್ಫೋಟ, ಸ್ಪಷ್ಟತೆಗಳ ರೂಪಕ. ಅವರು ಹಸಿವನ್ನು ಚಿಂತಕ. ಅವರ ಆಲೋಚನೆಯಲ್ಲಿ ಗೊಂದಲಗಳು ಕೆಲವೊಮ್ಮೆ ವೈದಾಂತ ಕಂಡರು. ಆದರೂ ಸಾಹಸಿಕ ಪ್ರಕ್ರಿಯೆಗಳ ಫಲ ಅವರ ಎಲ್ಲ ವಿಚಾರಗಳಲ್ಲಿ ಒಟ್ಟಿಗೆ ನೋಡಿದಾಗ ಸ್ಪಷ್ಟತೆ ಕಾಣಿಸುತ್ತಿತ್ತು. ದೈಹಿಕ ಹಸಿವನ್ನು ಇಂಗಿಸುವುದು ಅವರ ಮೊದಲ ಆಕಸ್ಮಿಕ. ಅನಂತರ ಆತ್ಮದ ಹಸಿವನ್ನು, ವೇದಾಂತದ ಹಸಿವು, ಸಾತ್ವಿಕವಾದ ಧರ್ಮದ ಹಲವು ಈ ಎಲ್ಲ ಕಾರಣವಾಗಿತ್ತು. ವಿವೇಕಾನಂದರು ಯಾವುದಾದರೂ ಧಾರ್ಮಿಕ ಮೂಲಭೂತವಾದಿಯಾಗಿರಲಿಲ್ಲ. ಒಂದಾಗಿ ಧಾರ್ಮಿಕ ಮೂಲಭೂತವಾದಕ್ಕೆ ಉಗ್ರ ವಿರೋಧಿಗಳ ಆಗಿದ್ದರು ಮತ್ತು ಪ್ರತಿರೋಧಿಗಳು ಹಿಂದೂ ಧರ್ಮಗಳಾಗಿದ್ದರಿಂದ ಅದನ್ನು ಮೀರಿ ಸಾಮಾಜಿಕ ಶಕ್ತಿಯುಳ್ಳ. ಆದ್ದರಿಂದ ಇಂದಿನ ಸನ್ನಿವೇಶದಲ್ಲಿ ಅವರು ಒಂದು ಪ್ರಸ್ತುತವಾದಿಯಾಗಿದ್ದರು. ಸ್ವಾಮಿ ವಿವೇಕಾನಂದರ ಮೌಲ್ಯಗಳನ್ನು ನಮ್ಮಲ್ಲಿ ಅಳವಡಿಸಿಕೊಳ್ಳೋಣ. ಮತ್ತೊಮ್ಮೆ ನಿಮ್ಮ ಎಲ್ಲರಿಗೂ ಧನ್ಯವಾದಗಳು.
ಹಾಗೂ ನನ್ನ ನೆಚ್ಚಿನ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಿ. ಇಂದು ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆ. ಇವರ ಒಂದು ಗುರಿ ಏನಾಗಿತ್ತಪ್ಪ ಅಂದರೆ, ನಮ್ಮ ದೇಶದ ಒಂದು ಯುವಶಕ್ತಿಯನ್ನು ಮುಂದೆ ಒಯ್ಯಬೇಕಾಗಿತ್ತು.
ಆ ಒಂದು ಯುವಶಕ್ತಿಯಿಂದ ನಾವು ಏನು ಬೇಕಾದರೂ ಸಾಧನೆ ಮಾಡಬಹುದು ಅಂತ ಹೇಳಿ ಈ ಸ್ವಾಮಿ ವಿವೇಕಾನಂದರು ಹೇಳಿದರು. ಇದುವರೆಗೂ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆ ಮತ್ತು ಅವರ ತಂದೆ ತಾಯಿ, ಅವರ ಒಂದು ಗುರುಗಳು, ಅವರ ಇತಿಹಾಸವನ್ನು ತಿಳಿಸ್ಕೊಟ್ಟಿದ್ದಾರೆ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೂ ಇದುವರೆಗೂ ಶಾಂತ ರೀತಿಯಿಂದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೂ ಸಹ ನಮ್ಮ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು.